ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ. ಹೌದು, ಚಳ್ಳಕೆರೆಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ರೈತರಿಗೆ ಯಾವುದೇ ಮಾಹಿತಿ ನೀಡದೆ ವಿದ್ಯುತ್ ಇಲಾಖೆ ಖಾಸಗೀಕರಣ ಮಾಡಲು ಹೊರಟಿದೆ. ಆರ್ಆರ್ ನಂಬರ್ಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿ ಮೀಟರ್ ಅಳವಡಿಸಿ ಸುಂಕ ವಸೂಲಿ ಮಾಡುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶವನ್ನ ಹೊರಹಾಕಿದರು. ಅವರು ನಗರದ ಚಳ್ಳಕೆರಮ್ಮ ದೇವಸ್ಥಾನದಿಂದ ನೆಹರು ಸರ್ಕಲ್ಗೆ ಬಂದು ಮಾನವ ಸರಪಳಿನ ರಚಿಸಿ ಅಲ್ಲಿಂದ ಬೆಸ್ಕಾಂ ಇಲಾಖೆಯವರೆಗೆ ಪ್ರತಿಭಟನೆಯನ್ನ ನಡೆಸಿದರು. ನಂತರ ಮಾತನಾಡಿದ ಅವರು, ಪ್ರಸ್ತುತ ದಿನಮಾನಗಳಲ್ಲಿ ರೈತ ದೇಶದ ಬೆನ್ನೆಲುಬು ಎಂದು ನಮ್ಮ ನಾಳುವ ಸರ್ಕಾರ ಹೇಳ್ತಿದೆ. ಆದರೆ ಹಿನ್ನೆಲೆಯಲ್ಲಿ ರೈತರಿಗೆ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೃಷಿ ವಲಯಕ್ಕೆ ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸವನ್ನ ಮಾಡ್ತಾ ಇದೆ. ರೈತರ ಕೃಷಿ ಕೊಳವೆ ಬಾವಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಟಿಸಿ, ವಿದ್ಯುತ್ ಕಂಬಗಳು, ವೈರ್ಗಳು, ಇತರೆ ಸಾಮಗ್ರಿಗಳನ್ನ ಕಳುಹಿಸಿ ಕಾನೂನು ಜಾರಿಗೊಳಿಸಿದೆ. ಈ ಕಾನೂನನ್ನ ತಕ್ಷಣವೇ ಹಿಂಪಡೆಯಬೇಕು. ಕೃಷಿ ಆದಾಯಕ್ಕೆ ಸ್ವಾಮಿನಾಥನ್ ವರದಿಯಂತೆ ರೈತರಿಗೆ ಕನಿಷ್ಠ ಬೆಲೆಯನ್ನ ನಿಗದಿಪಡಿಸಬೇಕು ಮತ್ತು ವಿದ್ಯುತ್ ಅಪಘಾತಗಳಿಗೆ ಸಿಲುಕಿ ಮರಣ ಹೊಂದಿದ ರೈತ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ನೀಡಬೇಕು. ನಗರ ಮತ್ತು ಗ್ರಾಮಗಳಿಗೆ ತಾರತಮ್ಯವಿಲ್ಲದೆ ಸಮಾನ ವಿದ್ಯುತ್ ವಿತರಣೆ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಲಕ್ಷ ಕೃಷಿ ರೈತರಿದ್ದು, ಕಳಪೆ ವಿದ್ಯುತ್ನಿಂದಾಗಿ ಮೋಟಾರ್ ಪಂಪ್ಸೆಟ್ಗಳು ಸುಟ್ಟು ಹೋಗಿವೆ. ರೈತರ ಪ್ರತಿ ಪಂಪ್ಸೆಟ್ಗಳನ್ನು ಸಕ್ರಮ ಎಂದು ಘೋಷಿಸಬೇಕು. ರೈತ ದೇಶದ ಅನ್ನದಾತ. ಇಂಥ ಅನ್ನದಾತನನ್ನ ಇಂದಿನ ಸರ್ಕಾರ ಕೃಷಿ ಚಟುವಟಿಕೆಗಳ ವಿದ್ಯುತ್ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರತಿಭಟನೆಯನ್ನ ನಡೆಸ್ತೇವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಬೇಡಿಕೆಗಳನ್ನ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧ ಹೆಚ್ಚಿನ ಮಟ್ಟದಲ್ಲಿ ಪ್ರತಿಭಟಿಸುತ್ತೇವೆಂದು ಹರಿಹಾಯ್ದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷ ಯರಿಸ್ವಾಮಿ ಹಿರೇಹಳ್ಳಿ, ಶ್ರೀಕಂಠಮೂರ್ತಿ, ದೇವರಹಳ್ಳಿ ಬಿ ರಾಜಣ್ಣ, ವಡೇರಹಳ್ಳಿ ಬಸವರಾಜ್, ತಿಪ್ಪೇಸ್ವಾಮಿ, ಓಬಣ್ಣ, ಪಾಪಣ್ಣ ಸೇರಿದಂತೆ ಅನೇಕರು ಭಾಗವಹಿಸಿದರು. Mounesh Achar, N K S four news bureau, Challakere.
ಇದೆ. ಜನಗಳಿಗೆ ಎಚ್ಚರ ಎಚ್ಚರ ಅಂತ ಹೇಳಲಿಕ್ಕೆ ಇವತ್ತು ಈ ಸರ್ಕಲ್ಗೆ ಬಂದಿರಂತದ್ದು. ಸ್ನೇಹಿತರೆ, ಏನು ನಮ್ಮ ಒಕ್ಕಲ್ತನಕ್ಕೆ ಏನು ಮೋಸ ಆಗ್ತಾ ಇದೆ, ತಾವೆಲ್ಲರೂ ಕೂಡ ನಾಗರಿಕ ಬಂಧುಗಳು ಕೂಡ ಇದನ್ನು ಎಚ್ಚರ ಎಚ್ಚರ ಅಂತ ತಮ್ಮ ಗಮನಕ್ಕೆ ನಾವು ಸರ್ಕಲ್ಗೆ ಬಂದಿರೋದು ಸ್ವಾಮಿ. ಏನು ನಮ್ಮ ನಾಡದಂತ ಎರಡು ಸರ್ಕಾರಗಳು ಇವತ್ತು ಏನು ರೈತರಿಗೆ ಕೊಡ್ತಕ್ಕಂಥ ವಿದ್ಯುತ್ತನ್ನ ಕಡಿತ ಮಾಡಲಿಕ್ಕೆ ಹೊರಟಿರುವ ಅವಿವೇಕಿಗಳು. ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಪ್ಪತ್ಮೂರು ಕೆರೆಗಳಿದಾವೆ.
ಏನು ಮಹಾರಾಜರು ಬ್ರಿಟಿಷರ್ ಸರ್ಕಾರದಲ್ಲಿ ಕಟ್ಟಿಸಿರ್ತಕ್ಕಂಥ ಎಪ್ಪತ್ತ್ ಮೂರು ಕೆರೆಗಳು ನಮ್ಮ ಚಳ್ಳಕೆರೆ ತಾಲೂಕಿಗಿದಾವೆ. ಯಾಕಂದ್ರೆ ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಒಳಗಡೆ ಒಂದು ದೊಡ್ಡ ತಾಲೂಕು. ಅದರಿಂದ ಇಲ್ಲಿ ಕೃಷಿಕರು ಸುಮಾರು ಇನ್ನೂರ ಐವತ್ತು ಕುಟುಂಬಗಳು ಈ ಚಳ್ಳಕೆರೆ ತಾಲೂಕಲ್ಲಿ ರೈತ ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ಇಂಥ ಒಂದು ಎಪ್ಪತ್ಮೂರು ಕೆರೆಗಳಿಗೆ ಅವಿವೇಕಿ ಸರ್ಕಾರಗಳು ಇದುವರೆಗೆ ಈಗ ಮೂವತ್ತು ವರ್ಷ ಆಯಿತು, ಆದ್ರೂ ಕೂಡ ಒಂದು ಕೆರೆಗೆ ತಂದು ನೀರು ಬಿಡ್ತಕ್ಕಂಥ ಯೋಗ್ಯತೆ ಉಳಿಸ್ಕೊಂಡಿಲ್ಲ ಎರಡು ಸರ್ಕಾರಗಳು ಅವಿವೇಕಿಗಳು. ಆದ್ರೆ ನಮ್ಮ ಏನು ರೈತರು, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಬರೇ ನೂರ ಇಪ್ಪತ್ತು ನೂರ ಮೂವತ್ತು ಅಡಿಗೆ ನೀರು ಬರ್ತಿತ್ತು ಸ್ವಾಮಿ. ನಾನು ವ್ಯವಸಾಯ ಮಾಡ್ಬೇಕಾದ್ರೆ ಇವತ್ತು ಪಾತಾಳಕ್ಕೆ ಹೋಗಿದೆ ಕರೆಂಟ್ ಎಲ್ಲ. ಪಾತಾಳದಿಂದ ಮ್ಯಾಲ್ ತೆಗಿಬೇಕಂದ್ರೆ ಕರೆಂಟ್ ಬೇಕಲ್ಲಪ್ಪ. ಇಂಥ ಒಂದು ಪಾತಾಳದಿಂದ ಇರ್ತಕ್ಕಂಥ ನೀರನ್ನ ತೆಗೆದು ಕೃಷಿ ಮಾಡಿ ಈ ದೇಶಕ್ಕೆ ಆಹಾರದ ಭದ್ರತೆಯನ್ನು ಒದಗಿಸತಕ್ಕಂಥವರು ರೈತರು ಮತ್ತು ಕಾರ್ಮಿಕರು.
ತಕನ್ನ ಅವರ ಸರ್ಕಾರ ಬರತಕ್ಕನ್ನ ಸ್ವಾಮಿ ಅಪ್ಪ ಅಂತಾರ. ಬಂದ ಮೇಲೆ ರೈತರ ಕಡೆಗಾಣಿಸ್ತಾರ. ಈ ದೇಶಕ್ಕೆ ಏನಾರ ರಕ್ಷೆ ಬೇಕಂತಂದ್ರೆ ದೇಶದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕ, ಈ ದೇಶಕ್ಕೆ ಏನಾದರೂ ಅನ್ನ ಬೇಕಂದ್ರೆ ದುಡಿತಕ್ಕಂಥ ರೈತ ಕಾರ್ಮಿಕ. ಆತ್ಮೀಯ ಬಂಧುಗಳೇ, ಅನೇಕ ಸೌಲಭ್ಯ ಕೊಡ್ತೀವಿ ಅಂತ ಹೇಳಿದ್ರೆ ಸೌಲಭ್ಯ ಕೊಟ್ಟಾಗ ನಾವು ಸ್ವಾಗತ ಮಾಡ್ತೀವಿ ಸ್ವಾಮಿ. ಇನ್ನೂರು ಕೋಟಿ ಇನ್ನೂರು ಯೂನಿಟ್ ವರೆಗೂ ಮನ್ನಾ ಮಾಡ್ತೀವಿ ಅಂದ್ರು ನಮ್ ಸ್ವಾಗತ. ಇನ್ನೂರು ಯೂನಿಟ್ ಮೇಲ್ಪಟ್ಟಿಗೆ ದುಪ್ಪಟ ಮಾಡಿದ್ರೆ ಅದು ಯಾವ ಸ್ವಾಮಿ? ಇದ್ರಲ್ಲಿ ಬಿಟ್ಟ ಅದ್ರಲ್ಲಿ ತಗೊಂಡ ಆಗತ್ತೆ. ಇದು ಇದ್ಯಾವ ಲೆಕ್ಕಾಚಾರ? ಇದು ಹಾಕ್ಕೊಡ್ದು ಕೂಡ್ಲೆ ಅದನ್ನು ಸಹ ನಾವು ವ್ಯವಸ್ಥಿತವಾಗಿ ಮಾಡ್ಬೇಕು. ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲಿ ಹೊಸ ಕಾಯ್ದೆಯನ್ನು ತಾಂಬಂದಿಟ್ರು. ಅಂದ್ರೆ ಆ ಕಾಯ್ದೆಯನ್ನು ವಾಪಸ್ ನಾನ್ನೂರ ಎಪ್ಪತ್ತೈದಲ್ಲದು ವಾಪಸ್ ತಗೋಬೇಕು. ಆ ಕಾಯ್ದೆ ವಾಪಸ್ ತೆಗೆದು ನಾವು ಹಿಂದೆ ಏನು ಹಳೆ ಇತ್ತು ಅದೇ ಕಾನೂನಲ್ಲಿ ಹೋಗ್ಬೇಕು. ಉಚಿತವಾಗಿ ರೈತರಿಗೆ ವಿದ್ಯುತ್ ಸೌಲಭ್ಯ ಕೊಡ್ಬೇಕು. ಆ ವಿದ್ಯುತ್ ಸೌಲಭ್ಯ ಕೊಟ್ರೆ ಅನ್ನ ಬೆಳೆದಂತ ರೈತ ಬರೇ ರೈತರೇ ತಿನ್ನಲ್ಲ. ಏನು ಅಧಿಕಾರಿಗಳಿದಾರಲ್ಲ, ಮುಖ್ಯಮಂತ್ರಿ ಇದಾರಲ್ಲ, ಪ್ರಧಾನಮಂತ್ರಿ ಇದಾರಲ್ಲ, ಎಲ್ಲ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜೀವಿಗಳು ಸಹ ರೈತ ಬೆಳೆದಂತ ಅನ್ನ ತಿನ್ಬೇಕು, ಸಗಣಿ ತಿನ್ನಲ್ಲ. ದಯವಿಟ್ಟು.
ಪ್ರತಿಯೊಂದು ಒಂದು ನಾವು ಒಂದು ಲಕ್ಷ ಬೆಳೆದ್ರೆ ನಲವತ್ತು ಸಾವಿರ ರೂಪಾಯಿಗಳು ಸರ್ಕಾರ ವಾಪಸ್ ತಗೊಳುತ್ತೆ. ನಲವತ್ತು ಸಾವಿರ ವಾಪಸ್ ತಗೊಂಡಾಗ ನಮಗೆ ಬರ್ತಕ್ಕಂಥದ್ದೆಷ್ಟು ಸ್ವಲ್ಪ ಕೊಡ್ತಾರೆ. ಅದರಲ್ಲಿ ನಮಗೆ ವಿದ್ಯುತ್ತನ್ನು ಕರೆಂಟು ನಮ್ಗೆ ಅದನ್ನ ತೆರಿಗೆ ವಸೂಲಾತಿ ಮಾಡೋಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಈ ಸರ್ಕಾರ ಪ್ರಯತ್ನ ಪಡೋದ್ರಿಂದ ನಮಗೆ ಬಹಳ ತೊಂದರೆ ಆಗುತ್ತೆ. ಯಾವ ಕಾಲಕ್ಕೂ ನಮಗೆ ಸರ್ಕಾರ ನಮಗೆ ಕರೆಂಟ್ ವಿದ್ಯುತ್ ದರವನ್ನು ವಿಧಿಸಿದಾಗ ನಮ್ಮ ಷರತ್ತಿಗೆ ಅವರು ಬದ್ಧರಾಗಬೇಕು. ನಮ್ಗೆ ಸ್ವಾಮಿನಾಥ್ ಯೋಜನೆ ಜಾರಿಯನ್ನು ತರಬೇಕು. ಅವ್ರ ವಿದ್ಯುತ್ತನ್ನು ನಮ್ಗೆ ತೆರಿಗೆಯನ್ನು ವಸೂಲಾತಿ ಮಾಡ್ಲಿ, ನಾವ್ ಬೇಡನ್ನಲ್ಲ, ಹೌದಾ? ಇದರಿಂದ ನಮ್ಗೆ ಬಹಳ ಅನ್ಯಾಯ ಆಗುತ್ತೆ. ಕರೆಂಟು ನೀರಾವರಿ ಯೋಜನೆ ಅಂದ್ರೆ ಏನು? ನೀರಾವರಿ ಯೋಜನೆ ಅಂದ್ರೆ ಏನು? ನಾವು ಮಾಡಿರ್ತಕ್ಕಂಥ ನೀರಾವರಿ ಯೋಜನೆಗೆ ಅವ್ರು ಸರ್ಟಿಫಿಕೇಟ್ ಕೊಡೋದು, ಇದೇ ಅನ್ಯಾಯ. ನಾವು ಪಂಪ್ ಸೆಟ್ ಹಾಕ್ಸರ್ ನಾವು, ಬೋರ್ ಹಾಕ್ಸರ್ ನಾವು, ಡ್ರಿಪ್ ಮಾಡ್ಕೊಳೋರ್ ನಾವು, ಅದಕ್ಕೆ ಅವರೇ ನೀರಾವರಿ ಅಂತ, ಅದಕ್ಕೆ ಅದಕ್ಕೆ ತಕ್ಕಂತೆ ಹಣವನ್ನು ಕೊಡಬೇಕು. ಅವಾಗ ಮಾಡಿದ್ರೆ ಅದು ಒಳ್ಳೇದಪ್ಪ, ಹೌದಾ? ನಾವು ಮಾಡಿರ್ತಕ್ಕಂಥ ನೀರಾವರಿ ಅಂತ ಘೋಷಣೆ ಮಾಡೋದು ಇದೇ ಅನ್ಯಾಯ. ಇದು ತಪ್ಪಲ್ಲ, ಇದು ತಪ್ಪಂತ ಹೇಳ್ಕೊಬೇಕು. ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಪ್ರಜಾಪ್ರಭುತ್ವ ಸರ್ಕಾರಗಳನ್ನು ಜನಗಳು ವಿರೋಧ ಮಾಡಿ ಪ್ರಧಾನಿ ಮಂತ್ರಿಗಳನ್ನೇ ಗಲಾಟೆ ಮಾಡಿ ವಿರೋಧಿಸುವಂತ ಕೆಲಸಗಳು ಮಾಡ್ತಾ ಇದಾವೆ. ನಮ್ಮ ದೇಶದಲ್ಲಿ ಅದೇ ತರ ಆಗದಂಗೆ ಮುಂದೆ ಜವಾಬ್ದಾರಿ ರೀತಿಯಲ್ಲಿ ನೋಡ್ಕೋಬೇಕು. ಇಲ್ದಿದ್ರೆ ಜನ ದಂಗೆ ಎದ್ದು ಸರ್ಕಾರವನ್ನ ಕಿತ್ತು ಒತ್ತು ಓಡಿಸುವಂತ ಕೆಲಸ ಮಾಡ್ಕೊಂಬೇಡ್ರಿ ದಯವಿಟ್ಟು. ಯಾಕಪ್ಪ ಅಂದ್ರೆ ಇವಾಗ ನಾವು ಒಳ್ಳೆ ತಂದಲ್ಲಿ ಕೇಳ್ತಾ ಇದ್ವಿ.